ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸಿಂಪಲಾಗಿ ನಮ್ಮ ಮನೆಯಲ್ಲಿರೋಂಥ ಪಕ್ಷಿ ಮತ್ತು ಮೀನುಗಳು ತೋರಿಸೋಣ ಅಂತೇಳಿ, ಹಾಗೆ ಶಂಖಪುಷ್ಪದ ಟೀ ಮಾಡೋದು ತೋರಿಸ್ತೀನಿ. ಅದು ಕೂಡ ಗಿಡದಲ್ಲಿ ಹೂವು ಬಿಟ್ಟಿದೆ ಚೆನ್ನಾಗಿ. ಈಗ ಬಿಸಿಲು ಚೆನ್ನಾಗಿದ್ದಷ್ಟು ಹೂವು ತುಂಬ ಜಾಸ್ತಿ ಸಿಗುತ್ತೆ ಅದರಲ್ಲಿ. ಹಾಗೆ Blue Tea ತುಂಬ ದಿವಸ ನಾವು ತೋರಿಸ್ಬೇಕು ಅಂತ ಅಂದ್ಕೊಂಡೆ, ಮಾಡೋದಕ್ಕೆ ಆಗಿರಲಿಲ್ಲ. ಇದು ಫಿಶ್ಗಳು ತೊಗೊಂಡು ಬಂದು ಇಟ್ಕೊಂಡಿದ್ವಿ. ಚಿಕ್ಕದಾಗಿ ಒಂದು ಚಿಕ್ಕದು ಫಿಶ್ ಟ್ಯಾಂಕ್ ಇದು. ಏನೋ ಒಂಥರ ಬೇಜಾರಾದಾಗ ಕೂತ್ಕೊಂಡಾಗ ಒಂಥರ ಖುಷಿ ಅನಿಸುತ್ತೆ ಅವು ಆಟ ಆಡೋದು ನೋಡಿ. ಹಾಗೆ 4 ಪಕ್ಷಿ ಇತ್ತು, 2 ಏನೋ ವೆದರ್ಗೇನೋ ಸತ್ತೋಯ್ತು, ತುಂಬ ಥಂಡಿ ಇರೋದ್ರಿಂದ 2 ಪಕ್ಷಿ ಇದೆ. ಇದಕ್ಕೂ ಬೆಳಗ್ಗೆ ಸಂಜೆ ಊಟ ಹಾಕೋಬೇಕು, ದಿನ ನೀರು ಚೇಂಜ್ ಮಾಡಬೇಕು, ಹಾಗೆ ಕೆಳಗಡೆ ಇರೋಂಥ ಪೇಪರ್ ಚೇಂಜ್ ಮಾಡಬೇಕು, ಅವಾಗವಾಗ ಬಾಕ್ಸ್ ತೊಳಿಬೇಕು. ಇದ್ರದ್ದು ಕೆಲಸ ಇದ್ದಿರುತ್ತೆ. ನಮ್ಮ ಜೊತೆ ಅವು ಕೂಡ ಇದ್ದಾವೆ. ಪಕ್ಷಿದು ಊಟ ಅದು ಬರಡ್ತು, ಅದನ್ನೇ ತೊಗೊಂಡೋಗಿ ನಾನು ಹೊಲ್ದ ಹತ್ರ ಕೂಡ ಹಾಕಿದ್ದು. ಆ ಪಕ್ಷಿಗಳಿಗೂ ಸ್ವಲ್ಪ ಸಿರಿಧಾನ್ಯಗಳು ಅವು ಇವು ತೊಗೊಂಡೋಗೆಲ್ಲ ಹಾಕಿದೆ. ಮಳೆ ಬಂದೆಲ್ಲ ನೀರು ತುಂಬಿಕೊಂಡಿತ್ತು, ಚೇಂಜ್ ಮಾಡಿ ಬೇರೆ ಹಾಕ್ಬಿಟ್ಟು ಕೂಡ ಬಂದಿದ್ದೀನಿ. ಇದು ಪಕ್ಷಿಗೆ ತಂದಿದ್ದ ಫುಡ್ನಲ್ಲಿ ಸೂರ್ಯಕಾಂತಿ ಬೀಜ ಇತ್ತು. ಎಲ್ಲ ಕಸ ಎಲ್ಲ ಗುಡಿಸಿದಾಗ ಪಕ್ಷಿ ತುಂಬ ಚೆಲ್ತವೆ. ಗುಡಿಸ್ಕೊಂಡೋಗಿ ತೊಗೊಂಡು ಬಂದು ಅದನ್ನು ಪಾಟ್ಗೆ ಹಾಕಿದ್ದೆ, ಗೊಬ್ಬರ ಆಗುತ್ತೆ ಅಂತೇಳಿ. ಅದು ನೋಡಿದ್ರೆ ಗಿಡ ಹುಟ್ಟಿದೆ. ಕಳೆ ಗಿಡ ಅಂತ ತುಂಬ ಗಿಡಗಳು ಕಿತ್ತಾಕ್ಬಿಟ್ಟೆ. ಅದೇ ಒಂದೆರಡು ಗಿಡ ಎಲ್ಲೋ ಬೇರೆ ಕಡೆ ನೋಡಿದೆ, ಇದು ಸೂರ್ಯಕಾಂತಿ ಗಿಡ ಅಲ್ವಾ ಅಂತೇಳಿ ಬಿಟ್ಟಿದೆ. ನೋಡಿ ಹೂವು ಬಿಟ್ಟಿದೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಗೊತ್ತಾ. ಕೀಳಕ್ಕೆ ಮನಸ್ಸೇ ಇಲ್ಲ, ಅದಕ್ಕೆ ಹಾಗೆ ಬಿಟ್ಟಿದ್ದೀನಿ. ಇಲ್ಲಿ ಒಂದೆಲ್ಗ ಕೂಡ ಒಂದೆರಡು ಕಡ್ಡಿ ಹಾಕ್ಕೊಂಡಿದ್ದೆ, ಅದು ಕೂಡ ಚೆನ್ನಾಗಿ ಬಂದಿದೆ. ಹಾಗೆ ಒಣಗೊನೆ ಸೊಪ್ಪಿತ್ತು ಒಂದೆರಡು ಕಡ್ಡಿ, ಅದು ಕೂಡ ಬಂದಿದೆ. ಕಾಡಿಗೆ ಮಾಡೋಣ ಅಂತ ಹಾಗೆ ಬಿಟ್ಟಿದ್ದೀನಿ. ಹಾಗೆ ಇಲ್ಲಿ ಹಳದಿ ಗಿಡ ಇದೆ, ಅರ್ಶಿನದ ಕೊಂಬಿನ ಗಿಡಗಳು ಹಾಕ್ಕೊಂಡಿದ್ದೀನಿ. ಅದು ಒಂದು 4-5 ಇತ್ತು. ಇನ್ನೂ ಒಂದು ಪಾಟಲ್ಲಿ ಹಾಕಿದೆ, ಪಾಟ್ ಸಮೇತನೇ ಯಾರೋ ಎತ್ಕೊಟ್ಟೋಗಿದ್ದಾರೆ ಬಕೆಟ್ನೇನೆ, ಪೇಂಟಿಂಗ್ ಬಕೆಟಲ್ಲಿ ಹಾಕಿದ್ದು. ಯಾರ ಮನೇಲಿ ತಿನ್ನೋ ಅದೃಷ್ಟ ಇದೆಯೋ ಗೊತ್ತಿಲ್ಲ, ಏನು ಮಾಡೋದಕ್ಕಾಗಲ್ಲ ಅಂತ ಸುಮ್ಮನೆ ಇದ್ದೀನಿ. ಇನ್ನೊಂದು ಹಸಿಮೆಣ್ಸಿನ್ಕಾಯಿ ಗಿಡ ಹಾಕಿದೆ, ತುಂಬ ಚೆನ್ನಾಗಿ ಹಸಿಮೆಣ್ಸಿನ್ಕಾಯಿ ಬಿಟ್ಟಿತ್ತು. ಗಿಡ ಕಿತ್ತಿಟ್ಬಿಟ್ಟು, ಗಿಡ ಸಮೇತ ಎತ್ಕೊಂಡೋಗಿರೋ ಬೇಜಾರಾಗ್ತಿರ್ಲಿಲ್ಲ, ಗಿಡ ಕಿತ್ತಿಟ್ಬಿಟ್ಟು ಬರೀ ಪಾಟ್ ಎತ್ಕೊ ಹೊರ್ಟೋಗಿದ್ದಾರೆ, ಗಿಡ ಎಲ್ಲ ಒಣಗೋಯ್ತು. ಇದು ಶಂಖಪುಷ್ಪ, ಇದು ಮನೆ ಹತ್ರ ಒಂದೇ ಒಂದು ಗಿಡ ಸುಮ್ಮನೆ ತಂದು ಹಾಕಿದೆ, ಒಂದು ಮಾತೆ ಪೂರ್ತಿ ಅಂದರೆ 5-6 ಗಿಡದಲ್ಲಿ 2 ಗಿಡ ಏನೋ ಹುಟ್ಟಿತ್ತಷ್ಟೆ. ನಾನು ಕುಯ್ದಾಕಿದಷ್ಟು ಇದು ಬರ್ತಾನೆ ಇದೆ. ಕುಯ್ದಾಕೋ ರೀಸನ್ ಅಂದರೆ ಇದೊಂದು 4-5 ಹಾವುಗಳು ಸಿಕ್ಕಾಕೊಬಿಟ್ಟಿದೆ ಒಂದೇ ದಿವಸ. ಹಾಗಾಗಿ ಮೇಲೆಲ್ಲ ಹಪ್ಕೊಂಬಂದ್ಬಿಡುತ್ತೆ ಫಸ್ಟ್ ಫ್ಲೋರ್ಗೆಲ್ಲ ಅಂದರು ಅಂತೇಳಿ ಗಿಡನ ಪೂರ್ತಿ ಕುಯ್ದಾಕಿದೆ ಬುಡವನ್ನು ಬಿಟ್ಟು. ಮಳೆ ಹುಯ್ದ ತಕ್ಷಣ ಮತ್ತೆ ಬೆಳ್ಕೊಂಡಿದೆ. ನಮಗಿನ್ನ ಇದರಲ್ಲಿ ಹೂವುಗಳು ಉಪಯೋಗಿಸ್ಕೊಳ್ಳೋ ಅದೃಷ್ಟ ಇದೆ ಅನಿಸುತ್ತೆ, ಅದಕ್ಕೋಸ್ಕರ ಗಿಡ ಹಾಗೇ ಇದೆ. ಇಲ್ಲಿ ಸಂಜೆ ಮಲ್ಲಿಗೆ ಕೂಡ ಇದೆ. ಸಂಜೆ ಮಲ್ಲಿಗೆ ಕೂಡ ಸಾಯಂಕಾಲಕ್ಕೆ ಮೊಗ್ಗಿತ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಹಾಗೆ ದೊಡ್ಡ ಒಂದು ಡ್ರಮ್ನಲ್ಲಿ ನುಗ್ಗೆ ಗಿಡಗಳು ಹಾಕ್ಕೊಂಡಿದ್ದೀನಿ. ನುಗ್ಗೆ ಸೊಪ್ಪು ಅಂದರೆ ತುಂಬ ಇಷ್ಟ ನನಗೆ. ಹಾಗಾಗಿ ನುಗ್ಗೆ ಗಿಡ, ಗಣಕೆ ಸೊಪ್ಪಿನ ಗಿಡ. ಇದು ನೋಡಿ ಕಾಸಿ ಮೆಣಸು, ಗಾಂಧಾರಿ ಮೆಣಸು ಅಂತೀವಲ್ಲ ಅದು, ಹೊಲದ ಹತ್ರ ಹೋದಾಗ ಹಣ್ಣು ಕಿತ್ಕೊಂಡು ಬಂದು ಹಾಕಿದೆ, ಅದು ಕೂಡ ಒಂದು ಪಾಟ್ನಲ್ಲಿದೆ. ತುಂಬ ಸುಮ್ಮನೆ ಬೀಜ ಅದು ಒಂದೆರಡು ಮೆಣಸಿನ್ಕಾಯಿ ಹಾಕಿದ್ರೆ ಸಾಕು, ಬೀಜಗಳು ಗಿಡಗಳು ತುಂಬ ಚೆನ್ನಾಗಿ ಬರ್ತವೆ. ಇದು ಅಷ್ಟೇ ತುಂಬ ಕಾಯಿ ಬಿಡುತ್ತೆ. ನಮಗೆ ಕೀರ್ತಿ ಚಿಕ್ಕದಾದ್ರೂ ಮೂರ್ತಿ ದೊಡ್ಡ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂದಂಗೆ ಇದು ಇಷ್ಟೇ ಇಷ್ಟು ಹಸಿ ಮೆಣಸಿನ್ಕಾಯಿ ಇದ್ರೂ ಸಾಕು, ಒಂದೊಂದು ಸಲ ನಮ್ಮ ಮರ್ಯಾದೆ ಕಾಪಾಡಿಬಿಡುತ್ತೆ. ಅಂದರೆ ಚಟ್ನಿಗಿಲ್ಲ, ಏನಾದರೂ ಎಮರ್ಜೆನ್ಸಿಗಿಲ್ಲ ಅಂದರೂ ಕೂಡ ಒಂದು 4-5 ಹಸಿ ಮೆಣಸಿನ್ಕಾಯಿನ ಜಸ್ಟ್ ಎಣ್ಣೆಲಿ ಫ್ರೈ ಮಾಡಿಬಿಟ್ಟು ಹಾಕ್ಕೊಂಡ್ರೆ ಸೇಮ್ ಹಸಿ ಮೆಣಸಿನ್ಕಾಯಿ ಟೇಸ್ಟೇ, ಅಷ್ಟೇ ಖಾರ, ಕಲ್ಲರ್ ಇರೋಲ್ಲ ಅಷ್ಟೇ, ತುಂಬ ಚೆನ್ನಾಗಿರುತ್ತೆ. ಇವು ಹಸಿ ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಯಾವುದಾದ್ರೂ ಸಿಕ್ಕಿದ್ರೆ ನಿಮಗೆ ಕಾಸಿ ಮೆಣಸಿನ್ಕಾಯಿ ಅಥವಾ ಗಾಂಧಾರಿ ಮೆಣಸು ಒಣಗಿಸ್ಬಿಟ್ಟು ಇಟ್ಕೊಳ್ಳಿ. ತೊಟ್ಟು ಸಮೇತನೇ, ತೊಟ್ಟೇನು ಬಿಡಿಸೋದು ಬೇಡ. ಒಣಗಿಸ್ಬಿಟ್ಟು ಇಟ್ಕೊಂಡ್ರೆ ನಿಮಗೆ ನೀವು ಖಾರದ ಪುಡಿ ಮಾಡುವಾಗ ಅಥವಾ ಎಮರ್ಜೆನ್ಸಿ ಏನಾದರೂ ಬೇಕಂದ್ರೆ ಕೂಡ ಅದನ್ನು ಉಪಯೋಗಿಸ್ಬೋದು, ಅಥವಾ ಹಾಗೆ ಪುಡಿ ಮಾಡಿ ಕೂಡ ಮಿಕ್ಸಿನಲ್ಲಿ ಇಟ್ಕೊಳ್ಬೋದು. ನಾನು ಹೂವನ್ನೆಲ್ಲ ಕಿತ್ಕೊಂಡಿದ್ದೀನಿ. ಹಾಗೆ ಇದರಲ್ಲಿ ಶುಂಠಿ ಕೂಡ ಹಾಕ್ಕೊಂಡಿದ್ದೀನಿ. ತುಳಸಿ ಇದೆ, ಕೃಷ್ಣ ತುಳಸಿ ಹಾಗೆ ಬಿಳಿ ತುಳಸಿ. ಇದನ್ನು ಪೂಜೆಗೂ ಕಿತ್ಕೊಳ್ಬಹುದು, ಹಿಂಗೆ ಕಷಾಯ ಮಾಡೋದಕ್ಕೆ ಕೂಡ ಕಿತ್ಕೊಳ್ಬಹುದು. ಇಲ್ಲಿ ಒಂದೇ ಒಂದು ತುಳಸಿ ಶುಂಠಿ ಬೇರೆ ಹಾಕ್ಕೊಂಡಿದ್ದೆ. ಶುಂಠಿ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇದು ಶುಂಠಿ. ಶುಂಠಿ ಹಳದಿರೋದು ಒಂದು ಪಾಟ್ ಬಿಟ್ಟಿದ್ದಾರೆ. ಇನ್ನೂ ದೊಡ್ಡ ಪತ್ರೆ ಹಾಗೆ ವೀಳ್ಯದೆಲೆ ಹಾಕಿದೆ. ಎಲ್ಲ ನಾಯಿ ಪೂರ್ತಿ ಮಲ್ಕೊಳ್ಳೋಕ್ಕೆ ಅಂತೇಳಿ ಮಣ್ಣೆಲ್ಲ ತೆಗೆದ್ಬಿಟ್ಟು ಪಾಟ್ನ ಹಾಳು ಮಾಡಿಬಿಟ್ಟಿದೆ. ಎಷ್ಟು ಓಡಿಸಿದ್ರು ಹೋಗೋದಿಲ್ಲಲ್ಲ, ಹಾಗಾಗಿ ಅವಕ್ಕೂ ತಣ್ಣಗೆ ಬೇಕು, ಏನು ಮಾಡೋಕ್ಕಲ್ಲ, ಗಿಡದ ಕೆಳಗಡೆ ಮಲಗಿರ್ತಾವಲ್ಲ, ಹಾಗಾಗಿ ಹಾಗೆ ಬಿಟ್ಟಿದ್ದೀನಿ. ಇದು ಎಷ್ಟು ಕಟ್ ಮಾಡಿದ್ರೂ ದೊಡ್ಡದಾಗಿ ಬರುತ್ತೆ ಅನ್ನಲ್ಲ, ಇದೇ ರೀಸನ್ಗೆ. ಹೂವು ಇರುತ್ತೆ, ಕಟ್ ಮಾಡೋಕ್ಕೆ ಬೇಜಾರಾಗುತ್ತೆ. ನನಗೆ ಎಷ್ಟು ಬೇಕೋ ಅಷ್ಟು ಹೂವು ಮಾತ್ರ ಕಿತ್ಕೊಳ್ತೀನಿ. ಒಂದು 20ರಿಂದ 25 ಹೂವು ಆದರೆ ಸಾಕು ನನಗೆ ಫೋಟೋಗೆ ಮತ್ತು ಹಾಗೆ ಕಷಾಯಕ್ಕೆ, Blue tea ಮಾಡೋದಕ್ಕೆ. ಮಿಕ್ಕಿದ ಹೂವು ಎಲ್ಲ ಹಾಗೆ ಬಿಟ್ಟಿರ್ತೀನಿ. ರೋಡಲ್ಲಿ ಹೋಗೋರು ಕಿತ್ಕೊಂಡು ಹೋಗ್ತಾರೆ, ಕೆಲವರು ದೇವಸ್ಥಾನಕ್ಕೆ ಕೊಡ್ತಾರೆ, ಕೆಲವರು ಮನೆಗಳಿಗೆ ಉಪಯೋಗಿಸ್ತಾರೆ, ಕೆಲವರು ಟೀಗೆ ಉಪಯೋಗಿಸ್ಕೊತಾರೆ. ಯಾರ್ಯಾರಿಗೆ ದಕ್ಕಬೇಕೋ ಅವ್ರವ್ರಿಗೆ ದಕ್ಕದದು. ಹೂವು ಏನಾರು ಅಪ್ಪಿ ತಪ್ಪಿ ಅವ್ರು ಬಿಟ್ಟಿದ್ದಿದ್ರೆ ಕಾಯಿ ಆಗುತ್ತೆ. ಒಂದು ಕಾಯಿ ಕೂಡ ಸಿಗ್ತಿಲ್ಲ, 4 ತಿಂಗಳಿಂದ ಕಾಯ್ತಾ ಇದ್ದೀನಿ. ಅಂದರೆ ಹೂವು ಎಲ್ಲ ಕಿತ್ಕೊ ಹೊರ್ಟೋಗೋದ್ರಿಂದ ಒಂದು ಕಾಯಿನೂ ಸಿಕ್ಕಿಲ್ಲ. ಇದು ಡ್ರ್ಯಾಗನ್ ಫ್ರೂಟ್ಸು ತಂದಿದ್ವಿ, ಸ್ವಲ್ಪ ಅಳದೋಗಿತ್ತು. ಹಾಗಾಗಿ ಈ ಗೊಬ್ಬರದ ಪ್ಯಾಕೆಟ್ ಇತ್ತಲ್ಲ, ಅದರಲ್ಲಿ ಸುಮ್ಮನೆ ಹಾಕಿದ್ದೆ, ಬರುತ್ತೋ ಇಲ್ವೋ ಅಂತ ಗೊತ್ತಿಲ್ಲ. ಎಷ್ಟು ದೊಡ್ಡ ದೊಡ್ಡ ಬಂದಿದೆ ನೋಡಿ, 3-4 ತಿಂಗಳಾಗಿದೆ ಇದನ್ನು ಹಾಕಿ, ಚೆನ್ನಾಗಿ ಬಂದಿದೆ. ಇನ್ನೂ ಇದನ್ನು ಪಾಟಿಂಗ್ ಮಾಡಿಲ್ಲ, ಹಾಗೆ ಬಿಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿದ್ರೆ ಸಾಕು, ಅದ್ರ ಪಾಡ್ಗದು ಬೆಳೀತಾ ಇರುತ್ತೆ, ನಿಧಾನ ಬೆಳಗ್ಗೆದು ಸ್ವಲ್ಪ. ಈಗ ಸ್ವಲ್ಪ Blue tea ಮಾಡ್ಕೊಳ್ಳೋಣ ಅಂತೇಳಿ ಹಾಗೆ ತುಳಸಿ ತೊಗೊಬಂದಿದ್ದೀನಿ. ತುಳಸಿ, ಗಾಂಧಾರಿ ಮೆಣಸಿನೂ ಹಾಕೋದಿಲ್ಲ, ನೀವೇನಾರು ಹಾಕಿ ಕೊಟ್ಟಿರಾ, ತಂದಿದಂಥದ್ದು ತೋರಿಸ್ತಾ ಇದ್ದೀನಿ ಅಷ್ಟೇನೆ. ಗಾಂಧಾರಿ ಮೆಣಸು ಒಂದು ಸ್ವಲ್ಪ ಸಿಕ್ಕಿದೆ. ಇನ್ನು ಹೂವನ್ನು ಫೋಟೋ ಮುಡಿಸ್ರು ಕೂಡ ಎಲ್ಲ ದೇವ್ರುಗಳಿಗೂ ಇಷ್ಟ ಅಂತ ಹೇಳ್ತಾರೆ. ಮತ್ತು ಎಲ್ಲ ಕಾಯಿಲೆಗಳಿಗೂ ಈ ಕಷಾಯ ಏನಿದೆ ಅಥವಾ ಟೀ ಏನಿದೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ನೀವು ಸರ್ಚ್ ಮಾಡಿ ಯಾವುದು ಕುಡಿಬೇಕು ಬೇಡ ನೋಡಿಕೊಂಡು ನೀವು ಆನ್ಲೈನಲ್ಲಿ ಸರ್ಚ್ ಮಾಡಿಕೊಂಡು ನೀವು ಇದನ್ನು ಉಪಯೋಗಿಸ್ಕೊಳ್ಳಿ. ನಾನಿಲ್ಲಿ 2 ಚಿಕ್ಕ ಪೀಸು ಸಣ್ಣ ಸಣ್ಣದು 2 ಶುಂಠಿ ಸ್ಲೈಸ್ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ತುಳಸಿ ತೊಗೊಂಡಿದ್ದೀನಿ. ಇದ್ದರೆ ತೊಗೊಳ್ಳಿ, ಇಲ್ಲಾಂದರೆ ಶುಂಠಿ ಮತ್ತು ಚಕ್ಕೆ ಹೂವು ಮೂರೂ ಹಾಕ್ಕೊಂಡು ನೀವು ಕೂಡ ಅದು ಕಷಾಯ ಟೀನ ಮಾಡ್ಕೊಳ್ಬೋದು. ಅದ್ರ ಎಲೆ ಮತ್ತು ಕಾಯಿ ಯಾವ ರೀತಿ ಇರುತ್ತೆ ಅಂತ ತೋರಿಸಿದ್ದೀನಿ. ಇದು ಒಂದೆಲಗ ಬಿಟ್ಟಿತ್ತು, ಪಾಟೆಲ್ಲ ಬಿಟ್ಟಿದ್ದರಿಂದ ಇದನ್ನು ಚಟ್ನಿ ಎಲ್ಲ ಮಾಡಿದಾಗ ತೊಗೊಂಡು ಬಂದು ಚಟ್ನಿ ಜೊತೆಗೆ ಹಾಕ್ಕೊಳ್ತೀನಿ. ಈ ಕಷಾಯಕ್ಕೂ ಹಾಕೋಣ ಅಂತೇಳಿ ಒಂದು 5 ಎಲೆ ಕಿತ್ಕೊಂಡ್ಬಂದಿದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಕಂಪಲ್ಸರಿ ಇಲ್ಲ, ಅಥವಾ ಅದು ಹಾಕ್ತೀವಿ ಅಂತ ಏನು ಟೇಸ್ಟ್ ಏನು ಚೇಂಜ್ ಆಗೋಲ್ಲ. ಒಂದು ದೊಡ್ಡ ಪತ್ರೆ ಅಲ್ಲ ಸಾರಿ ಒಂದೆಲಗ ತುಳಸಿ, ಹಾಗೆ ಶುಂಠಿ, ಚಕ್ಕೆ. ನೀರು ಕುದೀತಾ ಇರುವಾಗ ಇವೆಲ್ಲ ಹಾಕೋಬೇಕು. ಇಲ್ಲಿ ನೀವು ಸಿಹಿಗೆ ಏನಾದ್ರು ಸಿಹಿನ ಇಷ್ಟಪಡೋರಾದರೆ ಬೆಲ್ಲ ಅಥವಾ ಸಕ್ಕರೆ ಅಥವಾ ಜೇನುತುಪ್ಪ ಹಾಕ್ಕೊಳ್ಬಹುದು. ಅದು ಲಾಸ್ಟಲ್ಲಿ ನೀವು ಕುಡಿಬೇಕಾದ್ರೆ ಹಾಕ್ಕೊಳ್ಬಹುದು. ಹಾಗೆ ಕೂಡ ಚೆನ್ನಾಗಿರುತ್ತೆ. ಇದೇನು ಬೇರೆ ಥರ ಒಗರು ಬರಲ್ಲ, ಟೇಸ್ಟ್ ಚೆನ್ನಾಗಿಲ್ಲ ಅಂತ ಅನಿಸಲ್ಲ, ಒಂಥರ ಡಿಫ್ರೆಂಟ್ ಟೇಸ್ಟು ಲೆಮನ್ ಹಾಕೋದ್ರಿಂದ. ಲೆಮನ್ ಹಾಕಿ ಕುಡಿದ್ರೆ ತುಂಬ ರುಚಿಯಾಗಿರುತ್ತೆ, ಕಲರ್ ಕೂಡ ಚೇಂಜ್ ಆಗುತ್ತೆ. ನೀರು ಕುದಿವಾಗ ನಾನು ಕೊನೆಯಲ್ಲಿ ಈ ಹೂವು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಹೂವು ಫ್ರೆಶ್ಶಾಗೇ ಬೇಕಂತೇನಿಲ್ಲ. ಅಕಸ್ಮಾತ್ ನಿಮಗೆ ಏನಾದ್ರು ಜಾಸ್ತಿ ಹೂವು ಸಿಕ್ತು ಅಂದರೆ ಅದನ್ನು ತೊಳೆದ್ಬಿಟ್ಟು ಒಂದು ಸಲ ಒಂದು ಬಟ್ಟೆ ತೂತು ಬೇಷನ್ಗೆ ಹಾಕಿಟ್ಬಿಟ್ಟು ಒಂದು ಅರ್ಧ ಗಂಟೆ ನಂತರ ಒಂದು ಬಟ್ಟೆ ಮುಚ್ಚಿಬಿಟ್ಟು 2 ದಿನ ಒಣಗಿಸ್ಕೊಂಡ್ರೆ ನೀವು ತಿಂಗಳಾಗಟ್ಟಲೆ ಸ್ಟೋರ್ ಮಾಡ್ಬೋದು. 5-6 ತಿಂಗಳ ತನಕ ಇಡ್ಬೋದು, ಏನೂ ಆಗಲ್ಲ. ನಾನು ಅದನ್ನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದೊಂದು ಸಲ ಸಾಯಂಕಾಲ ತನಕ ಬಿಡ್ತೀನಿ, ಯಾರು ಕಿತ್ಕೊಂಡೋಗಿಲ್ಲ ಅಂದರೆ ಬಾಡೋಗುತ್ತಲ್ಲ ಮಾರನೇ ದಿವಸಕ್ಕೆ. ಹಾಗಾಗಿ ಅವನ್ನ ಕಿತ್ಕೊಂಡು ಬಂದು ತೊಳೆದ್ಬಿಟ್ಟು ಒಣಗಿಸ್ಕೊತೀನಿ. ಹೂವನ್ನು ತೊಳೆದ್ಬಿಟ್ಟು ಒಣಗಿಸ್ಕೊಳ್ಳೋದ್ರಿಂದ ಏನು ಚೇಂಜಸ್ ಆಗಲ್ಲ ಕಲರ್ ಕೂಡ. ಇಮಿಡಿಯೇಟ್ ನೀರಲ್ಲಿ ತೊಳೆದ್ಬಿಟ್ಟು ಸೋರ್ಲು ಹಾಕ್ಬಿಟ್ಟು ಬಟ್ಟೆ ಮೇಲೆ ಕಾಟನ್ ಬಟ್ಟೆ ಮೇಲೆ ಹಾಕಿಟ್ಬಿಟ್ಟು ನಂತರ ಬಿಸಿಲಲ್ಲಿ ತಟ್ಟೆನಲ್ಲಿ ಹಾಕಿ ಒಣಗಿಸ್ಕೊಳ್ಳಿ. ಇದನ್ನೆಲ್ಲ ಒಂದು ಗ್ಲಾಸು ಸೋಸ್ಕೊಂಡಿದ್ದೀನಿ. ಈಗ ಸರ್ವ್ ಮಾಡೋದಕ್ಕೆ 2 ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಜನಕ್ಕೆ ಬೇಕು ನೋಡ್ಕೊಳ್ಳಿ. ಒಂದು ಗ್ಲಾಸ್ಗೆ 3ರಿಂದ 5 ಹೂವು ಹಾಕ್ಕೊಳ್ಬಹುದು. ಇದು ಸ್ವಲ್ಪ ದೊಡ್ಡ ಹೂವು ಕೂಡ, ಒಂದೇ ಒಂದು ದಳ ಇಲ್ಲ ಅಲ್ಲ, ಅಥವಾ ಒಂದು ಸುತ್ತಂದಲ್ಲ, ಇದು 5 ಸುತ್ತಂದು. ಹಾಗಾಗಿ ನಿಮ್ಗೆ ಎಷ್ಟು ಹೂವು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲಿ ಹೂವು ಜಾಸ್ತಿ ಇತ್ತು ಅಂತೇಳಿ ಒಂದು 3 ಗ್ಲಾಸ್ ಆಗುತ್ತೆ ನನಗೆ ಇಲ್ಲಿ Blue tea ಇದು. ಒಂದಕ್ಕೆ ಮಾತ್ರ ಲೆಮನ್ ಹಾಕಿದ್ದೀನಿ. ಲೆಮನ್ ಹಾಕ್ತಾ ಇದ್ದಂಗೆ ನೋಡ್ಬೋದು ನೀವು ಕಲರ್ ಯಾವ ರೀತಿ ಚೇಂಜ್ ಆಗಿದೆ ಅಂತೇಳಿ. ಸೂಪರಾಗಿರುತ್ತೆ. ಯಾವ ಸಿಹಿನೂ ಬೇಡ, ಏನೂ ಬೇಡ, ಬರೀ ಲೆಮನ್ ಹಾಕ್ಕೊಂಡು ಕುಡಿದ್ರು ಕೂಡ ಹುಳಿ ಹುಳಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟಿಗೆ ಬೇಕಾದ್ರೆ ನೀವು ನಾನಿಲ್ಲಿ ಜೇನುತುಪ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಬೇಕಾದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಹಾಗೆ ಕುಡಿಬಹುದು. ಮಕ್ಳಿಗೆ ಏನಾದ್ರು ಆದಷ್ಟು ಹಾಕೋದಿದ್ರೆ ಸಕ್ಕರೆ ಬೆಲ್ಲದಕ್ಕಿಂತ ಜೇನುತುಪ್ಪನೇ ಹಾಕಿ ಕೊಡಿ. ಸ್ವಲ್ಪ ಬೆಚ್ಚಗಾದ್ಮೇಲೆ ಜೇನುತುಪ್ಪ ಹಾಕಿ ಕೊಡಿ. ತುಂಬ ಬಿಸಿ ಇದ್ದಾಗ ಜೇನುತುಪ್ಪ ಹಾಕೋದು ಬೇಡ. ಕಲರ್ ನೋಡ್ತಾ ಇದ್ದೀರಲ್ಲ, ಲೆಮನ್ ಹಾಕಿರೋದಕ್ಕೂ ಹಾಕ್ತಿರೋದಕ್ಕೂ ಯಾವ ರೀತಿ ಇದೆ ಅಂತೇಳಿ ಚೆನ್ನಾಗಿರುತ್ತೆ. ನಿಮಗೆ ಮಕ್ಕಳು ಇನ್ನೂ ನಿಮಗೆ ಜೇನುತುಪ್ಪನೂ ಬೇಡ, ಇನ್ನೂ ಸ್ವೀಟ್ ಬೇಕನ್ಸಿದ್ರೆ ಒಂಚೂರು ಬೆಲ್ಲನೋ ಅಥವಾ ಜೋನಿ ಬೆಲ್ಲನೋ ಹಾಕ್ಬಿಟ್ಟು ಕೂಡ ಸರ್ವ್ ಮಾಡಬಹುದು. ಇದು ನಾನು ಒಣಗಿಸಿಟ್ಟಿರೋದು, ನಾನು ನಿಮ್ಗೆ ಹೇಳಿದ್ನಲ್ಲ ತೋರಿಸೋಣ ಅಂತೇಳಿ ತೋರಿಸ್ತೀನಿ. ಎಷ್ಟೊಂದಿದೆ ಹೇಳಿ. ಒಣಗಿದ ತಕ್ಷಣ ಇದು ತುಂಬಾ ಸಣ್ಣ ಪ್ರಮಾಣದಲ್ಲಿ ಆಗುತ್ತೆ, ಸಿಂಕ್ ಆಗುತ್ತೆ. ಹೀಗೇ ತೊಳೆದ್ಬಿಟ್ಟು ತೊಟ್ಟೆನೂ ತೆಗೆಯೋದು ಬೇಡ, ಜಸ್ಟ್ ಹೂವು ಹೇಗಿರೋದು ಹಾಗೇ ತೊಳೆದ್ಬಿಟ್ಟು ಟೂತ್ ಪೇಷನಲ್ಲಿ ಹಾಕಿ ಒಂದು ಅರ್ಧ ಗಂಟೆ ಬಿಟ್ಕೊಂಡು ಒಂದು ಕಾಟನ್ ಬಟ್ಟೆ ಮೇಲೆ ಇನ್ನೊಂದು ಕಾಟನ್ ಬಟ್ಟೆ ಮುಚ್ಚಿಬಿಟ್ಟು ಬಿಸಿಲಲ್ಲಿ ಒಣಗಿಸ್ಕೊಂಡ್ರೆ 2 ದಿನ ಅಥವಾ 3 ದಿನ ಒಣಗಿಸ್ಕೋಬೇಕು ಚೆನ್ನಾಗಿ, ತುಂಬ ದಿನ ಸ್ಟೋರ್ ಮಾಡ್ಕೊಳ್ಳೋಕ್ಕಾಗತ್ತೆ. ಬಿಸಿಲಿದ್ದಾಗ ಈ ರೀತಿ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಆದರೆ ಕಮೆಂಟ್ ಮಾಡೋದು ಮರಿಬೇಡಿ. Okay, bye, thank you.